ಗ್ಯಾರಂಟಿ ಭಾಗ್ಯಗಳು ಸಿಗ್ತಾ ಇದಾವ ಅಂತ?
ಇಲ್ಲ, ನನಗೆ ಬೇಡವೂ ಬೇಡ, ಗ್ಯಾರಂಟಿ ಭಾಗ್ಯ ಬೇಡ. ಆ್ಯಂಡ್ ಗ್ಯಾರಂಟಿ ಭಾಗ್ಯ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಇವಾಗ ಆಲ್ರೆಡಿ 3 ರೂಪಾಯಿ ಇತ್ತು ಎಲೆಕ್ಟ್ರಿಸಿಟಿ ಬಿಲ್ಲು, ಇವಾಗ 7 ರೂಪಾಯಿ ಮಾಡಿದ್ದಾರೆ. ಯಾರಿಂದ ಬಂತು? ನಮ್ಮಿಂದನೇ ಬಂತು. ನಮ್ಮಿಂದ ನಮಗೆ ಕೊಡ್ತಾರೆ. ಏನು ಪ್ರಯೋಜನ ಗ್ಯಾರಂಟಿ ಇಟ್ಕೊಂಡು?
ಈಗಾಗಲೇ ರಾಜ್ಯ ಸರ್ಕಾರ ಹಾಲಿನ ದರ ಸಹ ಏರಿಕೆ ಮಾಡಿದೆ.
ಯಾರು ಬಂದರೂ ಇದೇ ಕಥೆನೇ. ನಮ್ಮ ಮೇಲೆ ಭಾರ ಹಾಕ್ಲೇಬೇಕು ಅವರು. ಅವ್ರೇನೋ ಮಾಡ್ತಾರೆ ಸ್ಕೀಮ್ಸ್, ಅದಕ್ಕೆ ನಮ್ಮನ್ನ ಬಲಿಪಶು ಮಾಡೇ ಮಾಡ್ತಾರೆ.
ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಕಾಲ ಈಗ ಹಂಗಲ್ಲ. ಈಗ ಎಲ್ಲೋ ಒಂಥರ ಬಡತನ ರೇಖೆಯಲ್ಲಿ ಇನ್ನೂ ನಮ್ಮಲ್ಲಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಆಹಾರ ವಿತರಣೆಯಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ. ನಾನು ನೋಡೋದ ಮಟ್ಟಿಗೆ ಅಲ್ಲಿ ಸರ್ಕಾರ ಗ್ಯಾರಂಟಿ ಬಗ್ಗೆ ಏನು ಆಶ್ವಾಸನೆ ಕೊಟ್ಟಂಗಾಯ್ತು? ಜನಸಾಮಾನ್ಯರಿಗೆ ತಲುಪುವಂತ ವ್ಯವಸ್ಥೆಯನ್ನ ಬಡ ಕುಟುಂಬದವರಿಗೆ ಗ್ಯಾರಂಟಿ ತಲುಪಬೇಕು.
ಸಫರ್ ಮಾಡೋಕ್ಕಿಂತ ನಾವು ಪಬ್ಲಿಕ್ ಇದೀವಲ್ಲ. ಕಾಂಗ್ರೆಸ್ಗೆ ಓಟ್ ಹಾಕಿದ್ರು ಇದೇ ಕತೆ, BJPಗೆ ಓಟ್ ಹಾಕಿದ್ರು ಇದೇ ಕತೆ, JDS vote ಹಾಕಿದ್ರು ಇದೇ, ಎಲ್ಲರೂ ಒಂದೇ ತಾಯಿ ಮಕ್ಕಳವರೆಲ್ಲ.
ರಾಜ್ಯ ಸರ್ಕಾರ ಈ ಹಿಂದೆ ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಕೆ ಮಾಡ್ತು, ನಂತರ ಈಗ ತರಕಾರಿ ಆಯಿತು, ತರಕಾರಿ ನಂತರ ಈಗ ಹಾಲಿನ ದರವನ್ನು ಕೂಡ ಹೆಚ್ಚಳ ಮಾಡಿದ್ದಾರೆ. ಜನರ ಮೇಲೆ ಇವರು ಸಂಕಷ್ಟದ ಮೇಲೆ ಸಂಕಷ್ಟ ತರ್ತಾ ಇದ್ದಾರೆ ಇವರು. ನಂತರ ಇವರು ತಮ್ಮ ಒಂದು 5 ಗ್ಯಾರಂಟಿಗಳಿಗೋಸ್ಕರ ಈ ರೀತಿಯಾದಂಥ ಬೆಲೆ ಏರಿಕೆ ನಾಟಕಗಳನ್ನ ಆಡ್ತಾ ಇದ್ದಾರೆ ಏನು ಅನ್ನೋದ್ರ ಬಗ್ಗೆ ಜನ ಏನು ಹೇಳ್ತಾರೆ ಅನ್ನೋದು ತಿಳ್ಕೊಂಬರೋಣ ಬನ್ನಿ. ತರಕಾರಿ ಆಯಿತು, ಈಗ ಹಾಲಿನ ದರ ಸಹ 2 ರೂಪಾಯಿ ಏರಿಸಿದ್ದಾರೆ. ನಿಮಗೆ ಗ್ಯಾರಂಟಿ ಭಾಗ್ಯಗಳು ಸಿಗ್ತಾ ಇದಾವ ಅಂತ?
ಇಲ್ಲ, ನನಗೆ ಬೇಡವೂ ಬೇಡ, ಗ್ಯಾರಂಟಿ ಭಾಗ್ಯ ಬೇಡ. ಆ್ಯಂಡ್ ಗ್ಯಾರಂಟಿ ಭಾಗ್ಯ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಇವಾಗ ಆಲ್ರೆಡಿ 3 ರೂಪಾಯಿ ಇತ್ತು ಎಲೆಕ್ಟ್ರಿಸಿಟಿ ಬಿಲ್ಲು, ಇವಾಗ 7 ರೂಪಾಯಿ ಮಾಡಿದ್ದಾರೆ. ಯಾರಿಂದ ಬಂತು? ನಮ್ಮಿಂದನೇ ಬಂತು. ನಮ್ಮಿಂದ ನಮಗೆ ಕೊಡ್ತಾರೆ. ಏನು ಪ್ರಯೋಜನ ಗ್ಯಾರಂಟಿ ಇಟ್ಕೊಂಡು?
ಎಲ್ಲಿ ಇವರು ಒಂದು ಬೆಲೆ ಏರಿಕೆಯನ್ನು ಇದು ಮಾಡ್ತಾ ಇದ್ದಾರೆ? ಇವರು ಎಲ್ಲಿ ತಮ್ಮ ಗ್ಯಾರಂಟಿ ಭಾಗ್ಯಗಳಿಗೋಸ್ಕರ ಈ ರೀತಿ ಬೆಲೆ ಏರಿಕೆ ಅಂತ ನಾಟಕಗಳು ಮಾಡ್ತಾ ಇದ್ದಾರೆ ಈಗ?
ಖಂಡಿತವಾಗ್ಲೂ ಗ್ಯಾರಂಟಿ ಭಾಗ್ಯಕ್ಕೋಸ್ಕರನೇ ಇದನ್ನು ಮಾಡ್ತಾ ಇರೋದವರು. ಯಾಕೆ ಅಂತಂದರೆ ಎಲ್ಲಿಂದ ದುಡ್ಡು ತರಬೇಕು? ಇವಾಗ ನನ್ನ ಹತ್ರ 100 ರೂಪಾಯಿ ಇದ್ದರೆ ನಾನು ಯಾರಿಗಾನ ಒಂದು 5 ರೂಪಾಯಿ ಕೊಡ್ಬೋದು, ನಾನು 50 ರೂಪಾಯಿ ಕೊಡೋಕ್ಕಾಗಲ್ಲ. ಸೊ ನಾನು ಹೇಗಿರಬೇಕು, ಯಾವ ಥರ ಇರಬೇಕು ಅನ್ನೋದು ನೋಡಬೇಕಾದ್ರೆ ನನ್ನ ಲಿಮಿಟಲ್ಲಿ ನಾನಿರಬೇಕು. ಇವಾಗ ದೇಶ ಉದ್ಧಾರ ಆಗಬೇಕು ಅಂದರೆ ಖಂಡಿತವಾಗ್ಲೂ ಗ್ಯಾರಂಟಿ ಕೊಡಬಾರ್ದು. ಯಾಕೆಂದರೆ ಜನ ದುಡಿದು ತಿನ್ನಬೇಕು. ಯಾರೋ ಪಾಪ ಗ್ಯಾರಂಟಿ ಕೊಡಿ, ಯಾರಿಗೆ ಕೊಡಿ, ತುಂಬ ಕೈ ಕಾಲು ಏನೂ ಇಲ್ಲ ಅವ್ರಿಗೆ, ಯಾರೂ ಮನೆಯಲ್ಲಿ ಯಾರೂ ಇಲ್ಲವೇ ಇಲ್ಲ ನೋಡ್ಕೊಳ್ಳೋರು, ಅಂಥವ್ರಿಗಾರು ಕೊಟ್ಟರೆ ನಡೆಯುತ್ತೆ. ಇವಾಗ ಸುಮ್ಮನೆ ಕೂತ್ಕೊಂಡು ಲೇಡೀಸು ಮನೆ ಮಠ ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂದರೆ ಮನೆಯೂ ಹಾಳು, ಅವ್ರ ಹೆಲ್ತು ಹಾಳು. ಆಮೇಲೆ ಏನು ನಾಲ್ಕು ನಾಲ್ಕು ದಿವಸ ಮನೇಲಿ ಬರಲ್ಲ ಅಂದರೆ ಮಕ್ಕಳಿಗೆ ಊಟ ತಿಂಡಿ ಸ್ಕೂಲು ಯಾರು ಮಾಡ್ತಾರೆ? ಸೊ ಒಂದು ಹೆಣ್ಣು ಹೆಂಗಸು ಮಾಡೋಷ್ಟು ಗಂಡಸರು ಮಾಡ್ತಾರೆ, ಇಲ್ಲ ಅಂತಲ್ಲ, ಈಕ್ವಲಿ ಅವರು important, but main role ladies. ಲೇಡೀಸೇ ಮನೆ ಬಿಟ್ಟು ಹೊರಟೋದ್ರೆ ಏನು ಮಾಡೋದು?
That is the problem. ಅದನ್ನು
ಗೃಹಲಕ್ಷ್ಮಿ ಯೋಜನೆ ನಿಮಗೆ ಸಿಗ್ತಾ ಇದೆಯಾ ಮೇಡಮ್?
ಇಲ್ಲ, ನಾನು ಯಾವುದು ತಗೋತಾ ಇಲ್ಲ.
ಅಪ್ಲೈ ಮಾಡಿಲ್ವಾ?
ಇಲ್ಲ ಇಲ್ಲ, ನಮಗೆ ಬರಲ್ಲ, ನಮಗೆ ಅಪ್ಲೈ ಆಗಲ್ಲ. Because ನಾನು ಪೆನ್ಷನ್ ತಗೋತಾ ಇದ್ದೀನಿ, ಹಾಗಾಗಿ ನನಗೆ ಬರಲ್ಲ.
ಪೆಟ್ರೋಲ್ ಡೀಸೆಲ್ ಆಯಿತು ಮೇಡಮ್, ತರಕಾರಿ ಬೆಲೆ ಆಯಿತು, ಈಗ ಹಾಲಿನ ದರ ಸಹ ಏರಿಕೆ ಆಗಿದೆ. ಎಷ್ಟರ ಮಟ್ಟಿಗೆ ಪ್ರಾಬ್ಲಮ್ ಆಗ್ತಿರ್ಬೋದು ನಿಮಗೆ?
ನಮಗೆ ಪ್ರಾಬ್ಲಮ್ಮೇ ಸರ್, ನಮ್ಗೆ ಯಾವ ಯೋಜನೆದು ಬರ್ತಾ ಇಲ್ಲ, ಬಂದಿಲ್ಲ.
ಯಾವ ಯೋಜನೆಗಳು ಬಂದಿಲ್ಲ? ಇನ್ನೂವರೆಗೂ ಗೃಹಲಕ್ಷ್ಮಿ ಸಹ ಬಂದಿಲ್ಲ?
ಇಲ್ಲ, ನಾವು ಗೃಹಲಕ್ಷ್ಮಿದು ಬಂದಿಲ್ಲ. ನಮ್ಮದು ಅಕ್ಕಿದು ಅದೆಲ್ಲ ಏನೂ ಬಂದೇ ಇಲ್ಲ ಸರ್. ನಾವು 2 ಸಾರಿ ಟ್ರೈ ಮಾಡ್ದೋ, ಈಗಿಲ್ಲ ಅವಾಗಿಲ್ಲ ಆಮೇಲೆ ಬರುತ್ತೆ ಅಂತ ಹೇಳಿದ್ರು, ನಾವು ಬಿಟ್ಟೇ ಬಿಟ್ಟು.
ಎಲ್ಲಿ ಇವರು ತಮ್ಮ ಈ ಭಾಗ್ಯಗಳಿಗೋಸ್ಕರ, ಈ 5 ಗ್ಯಾರಂಟಿ ಭಾಗ್ಯಗಳಿಗೋಸ್ಕರ ಈ ರೀತಿಯಾದ ಬೆಲೆ ಏರಿಕೆ ನಾಟಕಗಳನ್ನ ಆಡ್ತಾ ಇದ್ದಾರೆ ಹೇಗೆ ಅಂತ?
ಏನೋ ಕಾಂಗ್ರೆಸ್ ಅವರು ಎಲ್ಲ 5 ನಡೆದಂತೆ ನುಡಿತೇವೆ ಅಂತ ಹೇಳಿದ್ರು CMಗಳು. ಏನು ನಮಗೇನು ಅಷ್ಟೊಂದು ಏನು ಅನುಕೂಲ ಇಲ್ಲ ಸರ್.
ಬಟ್ CM Siddaramaiah ಅವರು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಈ ಒಂದು 2 ರೂಪಾಯಿ ಹಾಲಿನ ದರ ಏನು ದೊಡ್ಡ ಹೊರೆ ಆಗೋದಿಲ್ಲ ಸಾಮಾನ್ಯ ಜನರಿಗೆ ಅಂತಾರೆ. ಈ ಬಗ್ಗೆ ಏನಂತೀರಿ?
ಹಾಲಿನ ಬಗ್ಗೆ ಮಾಮೂಲಿ ಇನ್ನು 2-2 ರೂಪಾಯಿ, ಅರ್ಧ ಲೀಟ್ರಿಗೆ 2 ರೂಪಾಯಿ ಜಾಸ್ತಿ ಮಾಡೇ ಇದ್ದಾರೆ. ಎಲ್ಲಿ ಬಗೆಹರ್ದದೆ ಹೇಳಿ? ಎತ್ತರದ್ದು ಇಲ್ಲ ಸರ್.
ಹಾಗಾದ್ರೆ ಈ ಬಾರಿ 5 ಗ್ಯಾರಂಟಿಗಳಿಗೋಸ್ಕರನೇ ಈ ರೀತಿ ಬೆಲೆ ಏರಿಕೆಗಳನ್ನ ಮಾಡ್ತಾ ಇದ್ದಾರೆ ಅಂತೀರಾ?
ಏನೋ ಜನ ಎಲ್ಲ ಹೇಳ್ತಾರೆ, ನಾವು ಅದೇ ಥರ ತಿಳ್ಕೊಂಡಿದ್ದೀವಿ ಅಷ್ಟೇ.
ರಾಜ್ಯ ಸರ್ಕಾರ ಸಾಮಾನ್ಯ ಜನರ ಮೇಲೆ ಬರೆ ಮೇಲೆ ಬರೆ ಎಳಿತಾ ಇದೆ ಸರ್. ಈ 5 ಗ್ಯಾರಂಟಿಗಳಿಗೋಸ್ಕರ ಏನಾದರೂ ಇವರು ಬೆಲೆ ಏರಿಕೆಗಳಂತಹ ಒಂದು ಸ್ಕೀಮ್ಗಳನ್ನ ತಂದ್ರ ಹೇಗೆ ಅಂತ?
ಗ್ಯಾರಂಟಿ ಬಂದು ಒಂಥರ ವೇಸ್ಟ್ ಆಯ್ತು ಸರ್ ಅದು. ಈಗ ಬಡಬಗ್ಗರಿಗೆ, ಕಷ್ಟಪಡೋರಿಗೆ ಕೊಟ್ಟಿದ್ರೆ ಅದು ಚೆನ್ನಾಗಿ ಉಪಯೋಗ ಆಗೋದು. ಎಲ್ಲರಿಗೂ ಅಂತ ಮಾಡಿದ್ದು ತಪ್ಪಾಯ್ತು ಅದು. ಬಡವ್ರಿಗೇನಾದ್ರು ಮಾಡಿದರೆ ಅದು ಉಪಯೋಗಕರ ಆಗೋದು. ಹಿಂಗೆ ಮಾಡಿ ತಪ್ಪಾಯ್ತು ಅದು.
ಸರ್, ಈ ನಿಮ್ಮ ಮನೆ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಯೋಜನೆದು ಬರ್ತಾ ಇದೆಯಾ?
ಇಲ್ಲ, ನಾವು ತಗೊತಾ ಇಲ್ಲ ಅಮ್ಮ.
ಅಪ್ಲೈ ಮಾಡಿಲ್ವಾ?
ಇಲ್ಲ ಇಲ್ಲ, ನಮ್ಮವ್ರ ಎಂಪ್ಲಾಯಿ, ಅದಕ್ಕೆ ನಾವು ಮಾಡಿಲ್ಲ.
ಈ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದಾಗಿ ಎಷ್ಟು ಸಂಕಷ್ಟಕ್ಕೊಳಗಾಗಿದ್ದೀರಿ ಸರ್?
ಅದು ಮೊದಲೇ ಆಗಿತ್ತಲ್ಲ, ಅದೇನು ದೊಡ್ಡ ಡಿಫ್ರೆನ್ಸ್ ಬರಲಿಲ್ಲ. ಫಸ್ಟೇ 125 ರೂಪಾಯಿ ನೋಡ್ಬಿಟ್ಟಿದ್ವಲ್ಲ, ಸೊ ಏನು ಮಾಡೋಕ್ಕಾಗಲ್ಲ.
ಸರ್, ಈಗಾಗಲೇ ರಾಜ್ಯ ಸರ್ಕಾರ ಹಾಲಿನ ದರ ಸಹ ಏರಿಕೆ ಮಾಡಿದೆ. ಹಾಲಿನ ದರಕ್ಕೆ ಜಾಸ್ತಿ ಆಗಿರೋದ್ರಿಂದ ಎಷ್ಟೆಲ್ಲ ನೀವು ಪ್ರಾಬ್ಲಮ್ ಅನುಭವಿಸ್ತಿದ್ದೀರಾ?
ಇದು ಆಗ್ತಾನೆ ಇರುತ್ತೆ ಇದು. ಯಾವ ಸರ್ಕಾರದ ಬಗ್ಗೆ ಹೇಳೋದಲ್ಲ, ಯಾರು ಬಂದರೂ ಇದೇ ಕಥೆನೇ. ನಮ್ಮ ಮೇಲೆ ಭಾರ ಹಾಕ್ಲೇಬೇಕು ಅವರು. ಅವ್ರೇನೋ ಮಾಡ್ತಾರೆ ಸ್ಕೀಮ್ಸು, ಅದಕ್ಕೆ ನಮ್ಮನ್ನು ಬಲಿಪಶು ಮಾಡೇ ಮಾಡ್ತಾರೆ.
ಹಾಗಿದ್ಮೇಲೆ ಯಾವ ಸರ್ಕಾರ ಬಂದರೂ ಅದೇ ರೀತಿ ಅಂತೀರಿ?
ಹೌದೌದು, ಈ ಸರ್ಕಾರ ಯಾವುದೇ ಬರಲಿ ಅದ್ರ ಎಫೆಕ್ಟ್ ನಮ್ಮ ಮೇಲೆ ಆಗೋದು, ಸ್ಪೆಷಲಿ ಮಿಡಲ್ ಕ್ಲಾಸ್ ಪೀಪಲ್ಸ್ ಮೇಲೆ ಆಗೋದು.
ಈಗ ಪೆಟ್ರೋಲ್ ಡೀಸೆಲಿಂದ ನೀವು ಹೇಳಿಬಿಟ್ರಿ ಈಗಾಗಲೇ 125 ನೋಡಿದೇವೆ, 93 ರೂಪಾಯಿ ಆಗಿದೆ, ಏನು ದೊಡ್ಡ ಇದು ಬೀಳೋದಿಲ್ಲ ಅಂತ. ಬಟ್ ಈಗ ತರಕಾರಿ ತಿನ್ನೋ ಉಣ್ಣೋ ರೇಟ್ ಸಹ ಜಾಸ್ತಿ ಆಗ್ತಾ ಇದೆ. ಅಂದಮೇಲೆ ಇಲ್ಲಿ ಮನುಷ್ಯರು ಹೇಗೆ ಬದುಕಬೇಕು ಬೇಡ ಅಂತ?
ಅದು ತುಂಬ ಕಷ್ಟ ಸರ್. ಬ್ಯಾಂಗ್ಳೂರು ಅಂತ ಸಿಟೀಲಿ ನಮ್ಮ ಏನು ಸ್ಪೆಷಲಿ ಶ್ರೀಮಂತರು ಅಲ್ಲದೆ ನಡು ಯಾರು ಹೇಳ್ತಾರೆ middle class people and low class people, ಅವ್ರು ತುಂಬ ಕಷ್ಟಪಡ್ತಾರೆ. ಯಾಕಂದ್ರೆ ರೇಟ್ಸ್ ಎಲ್ಲ ತುಂಬ ಜಾಸ್ತಿ ಆದರೆ ಅದು ತುಂಬ ಕಷ್ಟ ಆಗುತ್ತೆ ಅವ್ರಿಗೆ. ಯಾಕಂದರೆ ದುಡಿಮೆ ತುಂಬ ಕಮ್ಮಿ ಇದೆ ಇವಾಗ ಆಫ್ಟರ್ ಕೊರೋನಾ. ಅದಕ್ಕೆ ದುಡಿಮೆ ಕಮ್ಮಿ ಇರೋದ್ರಿಂದ ಆಟೋಮೆಟಿಕ್ಕಾಗಿ ನಿಮಗೆ ಇದು ಆಗೇ ಆಗುತ್ತೆ, ಅದು ಭಾರ ಆಗೇ ಆಗುತ್ತೆ.
ಕಾಂಗ್ರೆಸ್ ಸರ್ಕಾರ ಹೇಳ್ತು ನುಡಿದಂತೆ ನಡಿತೇವೆ ಅಂತ, ಹಾಗಾದ್ರೆ ನುಡಿದಂತೆ ನಡೆದಿದ್ದಾರೆ ಅಂತ?
ಅವ್ರು ನಡೀತಾ ಇದ್ದಾರೆ ಸರ್, ಅವ್ರಿಗೇನಂತೆ, ಅವ್ರು ನುಡ್ದಂಗೆ ನಡೀತಾ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಅದು ಸ್ಕೀಮ್ ಮಾಡಿದ್ದು ಸ್ವಲ್ಪ ಯೋಚನೆ ಮಾಡಿ ಕೊಡಬೇಕಾಗಿತ್ತು ಸ್ಕೀಮು. ಅದು ಸ್ವಲ್ಪ ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪಲ್ಲ. ಸರ್ಕಾರದ ಯಾವುದೇ ಯೋಜನೆ ಆಗಲಿ ಅದು ತಲುಪೋರ್ಗೆ ತಲುಪಲ್ಲ, ಬೇರೆಯವ್ರು ಎಂಜಾಯ್ ಮಾಡ್ತಾ ಇರ್ತಾರೆ ಅದನ್ನ. ಅದು ತಪ್ಪಾಗುತ್ತೆ.
ಈಗಾಗಲೇ ಫ್ರೀ ಬಸ್ ಬಿಟ್ಟು ಎಷ್ಟೋ ಹೆಣ್ಮಕ್ಳು ಬಸ್ಸಲ್ಲೆಲ್ಲ ಜಗಳಾಡಿರೋದನ್ನ ನೀವು ನೋಡಿರ್ಬೋದು. ಈ ಫ್ರೀ ಬಸ್ ಯೋಜನೆ ಬೇಕಿತ್ತಾ ಅಂತ?
ಇಲ್ಲ, ಫ್ರೀ ಬಸ್ದೇ ಅದೇ ನಾನು ಹೇಳಿದ್ನಲ್ಲ ಫಸ್ಟೇ, ಫ್ರೀ ಬಸ್ ಬೇಕಾಗಿರಲಿಲ್ಲ. ಯಾಕಂದರೆ ಯಾರಿಗೆ ಅಂದರೆ ಕಮ್ಮಿ ವರ್ಗದವ್ರು ಇರ್ತಾರೆ ಅಂಥವ್ರಿಗೆ ಕೊಡಬೇಕಾಯಿತು, ಓದೋ ಮಕ್ಳಿಗೆ ಕೊಡಬೇಕಾಯಿತು, ಮಕ್ಳಿಗೆ ಕೊಡಬೇಕಾಯ್ತು ಫ್ರೀ. ಎಲ್ಲರಿಗೂ ಮಾಡಿದ್ದು ಒಂಥರ ತಪ್ಪಾಯ್ತಿದು. ಯಾಕಂದರೆ ಈ ನಾನು ಮೊನ್ನೆ ಯಾರೋ ಆಟೋದವ್ರನ್ನ ಒಬ್ರನ್ನ ಮಾತಾಡಿಸ್ದೆ, ಅವ್ರ ಪಾಪ ಕಷ್ಟ ಹೇಳ್ಕೊಂಡ್ರು. ಫಸ್ಟೆಲ್ಲ ಚೆನ್ನಾಗಿತ್ತು ಸರ್, ಲೇಡೀಸೇ ಓಡಾಡೋದು ಜಾಸ್ತಿ ಮಧ್ಯಾಹ್ನ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ. ನಮ್ದು ಏನು ಪೀಕ್ ಅವರ್ ಇರುತ್ತೆ ಬೆಳಿಗ್ಗೆ ಸಾಯಂಕಾಲ ಬಿಟ್ಟರೆ ಮಧ್ಯಾಹ್ನ ಎಲ್ಲ ಇವರೇ ಲೇಡೀಸೇ ಓಡಾಡ್ತಿದ್ದು. ಈಗ ಓಡಾಡಲ್ಲ, ಫ್ರೀ ಬಸ್ಸಲ್ಲಿ ಹೋಗ್ಬಿಡ್ತಾರೆ, ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರು ಅಂತ ಹೇಳ್ತಾರೆ. ಅದು ನಿಜಾನೇ ಅದು, ನಿಜಾನೇ ಅದು. ಎಷ್ಟು ಜನ ಅಂತ ಮೆಟ್ರೋಲ್ ಓಡಾಡ್ತಾರೆ, ಆಟೋಲ್ಲಿ ಓಡಾಡೋದೇ ಜಾಸ್ತಿ ಇದ್ದರು. ಇವಾಗ ಆಗ್ತಾ ಇಲ್ಲ, ಫ್ರೀ ಬಸ್ ಇರೋದ್ರಿಂದ ಏನು ಹೆಣ್ಮಕ್ಳೆಲ್ಲ ಫ್ರೀ ಬಸ್ಸಲ್ಲಿ ಹೋಗ್ತಾರೆ.
ಹಾಲಿನ ದರ ಸಹ ಜಾಸ್ತಿ ಮಾಡಿದ್ದಾರೆ, 2 ರೂಪಾಯಿ ಏರಿಸಿದ್ದಾರೆ 1 ಲೀಟರ್ಗೆ. ಈ ಬಗ್ಗೆ ಏನಂತೀರಿ?
ಎಲ್ಲರಿಗೂ ಕೊಂಡು ದುಡ್ದು ತಿನ್ನೋರಿಗೆ ಕೊಂಡುಕೊಳ್ಳೋರಿಗೆ ಭಾಳ ವಜ್ಜೆ ಅನಿಸುತ್ತೆ.
ಭಾಳ. ಹಾಗಾದ್ರೆ ಈಗ ತರಕಾರಿ ರೇಟ್ನು ಜಾಸ್ತಿ ಜಾಸ್ತಿ ಮಾಡಿದ್ದಾರೆ, ಮತ್ತೆ ಪೆಟ್ರೋಲ್ ಡೀಸೆಲ್ ದರ ಸಹ ಏರಿಕೆ ಆಗಿದೆ. ಹಂಗಂದ್ರೆ ಇದು ಸಾಮಾನ್ಯ ಜನರ ಮೇಲೆ ಎಷ್ಟು ಹೊಡೆತ ಬೀಳ್ಬೋದು ಅಂತೀರಾ?
ಇದೊಂದು 5 ವರ್ಷ.
ಒಂದು 5 ವರ್ಷ ಆಮೇಲೆ ಕಾಂಗ್ರೆಸ್ ಸರ್ಕಾರ ಬೇಡ ಅಂತೀರಾ?
ಹಾಗೇನಿಲ್ಲ, ಅವ್ರು ಅನುಕೂಲ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಕ್ಕೈತಿ ಇಷ್ಟೇ.
ನಿಮಗೆ ಈ ಗ್ಯಾರಂಟಿ ಭಾಗ್ಯಗಳು ಸಿಕ್ಕಿದಾವ ಅಂತೀರಾ? ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಬಸ್ಸಲ್ಲಿ ಫ್ರೀ ಆಗಿರ್ಬೋದು, ಸಿಕ್ಕಿದೆ ಅಂತೀರಾ?
ಏನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ನಮಗೆ.
ನೀವು ಅಪ್ಲೈ ಮಾಡಿಲ್ವಾ ಅಥವಾ ಹೇಗೆ ಅಂತ?
ಅಪ್ಲೈ ಮಾಡಿದ್ದೇವೆ, ಸಿಕ್ಕಿಲ್ಲ.
ಸಿಕ್ಕಿಲ್ಲ. ನಡುವೆ ತರಕಾರಿ ಆಯಿತು, ಈಗ ಹಾಲಿನ ದರ ಸಹ 2 ರೂಪಾಯಿ ಏರಿಕೆ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರ ಏನು ಈ ಗ್ಯಾರಂಟಿ ಭಾಗ್ಯಗಳಿಗೋಸ್ಕರ ಈ ರೀತಿಯಾದಂಥ ಸ್ಕೀಮ್ಗಳನ್ನ ತರ್ತಾ ಇದ್ದಾರೆ ಹೇಗೆ ಅಂತ?
100% ಸರ್. ಇದೆಲ್ಲ ಆಗ್ತಾ ಇರೋದ್ರಿಂದ ಇದರಿಂದನೇ, ಇದರಿಂದ ಆಗ್ತಾ ಇರೋದು. ಈ ಬಿಟ್ಟಿ ಭಾಗ್ಯ ಕೊಟ್ಟು ಜನಗಳನ್ನ ಮಲಗಿರೋರ್ನು ಆರಾಮಾಗಿ ಇನ್ನೂ ನಿದ್ದೆ ಮಾಡೋ ಥರ ಮಾಡಿ ಹಾಳು ಮಾಡಿ ಇಕ್ಕಿದ್ದಾರೆ ಈ ಸರ್ಕಾರ. ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ, ತರಕಾರಿ ಜಾಸ್ತಿ ಆಗಿದೆ, ಹಾಲು ಜಾಸ್ತಿ ಆಗಿದೆ. ಈಗೆಲ್ಲ ಕೆಲವರೆಲ್ಲ ಹೇಳ್ತಾ ಇದ್ರು ಮೊದಲೆಲ್ಲ ಇದರಿಂದ ಜಾಸ್ತಿ ಆಗ್ಬಿಡ್ತು, ಅದರಿಂದ ಜಾಸ್ತಿ ಆಗ್ಬಿಡ್ತು, ಈಗ BJP ಸರ್ಕಾರದಲ್ಲಿ ಮಾಡ್ಬಿಡ್ತು ಅಂತ. ಇವಾಗ ಇದ್ರಲ್ಲಿ ಇವಾಗ ಮಾಡಿರೋದು ಯಾರು? ಯಾವ ಸರ್ಕಾರ ಮಾಡಿದೆ? ಈಗ ಅಲ್ಲಿ ಕಮ್ಮಿ ಮಾಡಿದ್ರು, ಇಲ್ಲಿ 3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಯಾಕೆ ಮಾಡಿದ್ರು 3 ರೂಪಾಯಿ ಜಾಸ್ತಿ? ಈ ಬಿಟ್ಟಿ ಭಾಗ್ಯ ಕೊಡೋಕ್ಕೋಸ್ಕರ ಮಾಡಿದ್ದಾರೆ.
ಬಟ್ CM ಸಿದ್ದರಾಮಯ್ಯನವ್ರು ಹೇಳ್ತಿದ್ದಾರೆ, ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ karnataka ದಲ್ಲೇ ಪೆಟ್ರೋಲ್ ಡೀಸೆಲ್ ಕಡಿಮೆ ಇದೆ, ಬೇರೆ ರಾಜ್ಯ ಕಂಪೇರ್ ಮಾಡೋಕೆ ಹೋದರೆ, ಅಂದರೆ ದಕ್ಷಿಣ ಭಾರತದ ಕೆಲವೊಂದಿಷ್ಟು ರಾಜ್ಯಗಳನ್ನ ಕಂಪೇರ್ ಮಾಡಿದರೆ, ಮಹಾರಾಷ್ಟ್ರಕ್ಕೂ ಕಂಪೇರ್ ಮಾಡಿದ್ರೆ ನಮ್ಮಲ್ಲೇ ಪೆಟ್ರೋಲ್ ದರ ಇನ್ನೂ ಕಡಿಮೆ ಇದೆ ಅಂತಿದ್ದಾರೆ.
ಅಲ್ಲ, ಇನ್ನು
ಇದೆಲ್ಲ ಮತ್ತೆ ಇದೆಲ್ಲ ಸಾಮಾನ್ಯ ಜನರ ಮೇಲೆ ಹೊರೆ ಬೀಳೋದಿಲ್ಲ ಅಂತೆಲ್ಲ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಈ ಬಗ್ಗೆ ಏನಂತೀರಿ?
100% ನಮಗೆ ಬೀಳ್ತಾ ಇರೋದು ಹೊರೆ. ಅವ್ರಿಗೆ ಗೊತ್ತಿಲ್ಲ ಸರ್ ಅವ್ರಿಗೆ. ಅವರೊಬ್ಬರು CM ಆಗಿದ್ದಾರೆ, ಅವ್ರಿಗೆಲ್ಲ ಚೆನ್ನಾಗಿ ತಿಳುವಳಿಕೆ ಅವ್ರಿಗೆ ಗೊತ್ತಲ್ಲ. ಅವ್ರಿಗೆ ಗೊತ್ತಿದ್ದು ಯಾಕೆ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಸಮಸ್ಯೆ ಮಾಡಿಸ್ಕೊಳ್ಳೋಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ ಅವ್ರು ಅಷ್ಟೇ.
ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದ್ದೇವೆ ಅಂತ ನಡೀತೇವೆ ಅಂತಂದಿದ್ರು, ಈಗ ನಡೆದಿದ್ದಾರಾ ಹೇಗೆ ಅಂತ?
ಇಲ್ಲ ಸರ್, ಸುಳ್ಳು. ಎಲ್ಲಿ ನಡೆದಿದ್ದಾರೆ ಸರ್? ಎಲ್ಲಿ ಆ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾ ಇದ್ದಾರೆ, ಯಾರಿಗೆ ಸಿಕ್ಕಿದೆ ನೋಡಿ. ದಿನ ಪೇಪರಲ್ಲಿ ನೋಡಿ, ಟಿವಿಯಲ್ಲಿ ನೋಡಿ, ರೋಡಲ್ಲಿ ಹೋಗ್ತಾ ಬರ್ತಾ ಜನಗಳು ಕೇಳಿ ನಮಗೆ ರೇಷನ್ ಬರ್ತಾ ಇಲ್ಲ ಅಂತಾರೆ. ತಿರ್ಗಾ ಆಮೇಲೆ ಇದು ಲಕ್ಷ್ಮಿ, ಗೃಹಲಕ್ಷ್ಮಿ ಯೋಜನೆದು ಹೇಳ್ತಾ ಇದ್ದಾರೆ. ಬಸ್ಸಲ್ಲಿ ಓಡಾಡೋರು ಓಡಾಡ್ತಾ ಇದ್ದಾರೆ, ಯಾರು ಓಡಾಡೋರು ಓಡಾಡ ಪಾಪ ಯಾರೋ ರೆಗ್ಯುಲರ್ ಓಡಾಡೋರ್ಗು ಅವ್ರಿಗೋಸ್ಕರ ಅನುಕೂಲ ಆಗ್ತಾ ಇದೆ ಅಷ್ಟೇ ಹೊರತು ಇನ್ಯಾರಿಗೂ ಅನುಕೂಲ ಆಗ್ತಾ ಇಲ್ಲ.
ಈಗ 5 ಗ್ಯಾರಂಟಿಗಳಲ್ಲಿ ನಿಮ್ಮ ಮನೆ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಸಿಗ್ತಾ ಇದೆ ಸರ್?
ಇಲ್ಲ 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 ಇಲ್ಲ, ನಮಗಿಲ್ಲ ಸರ್. ನಾವು ಹಾಕು ಇಲ್ಲ, ಮಾಡ್ಕೊಂಡು ಇಲ್ಲ ನಾವು.
ಯಾರು ತಂದೆ ತಾಯಿಗೂ ಸಿಗ್ತಾ ಇಲ್ವಾ?
ಇಲ್ಲ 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 ಇಲ್ಲ.
ಬಸ್ಸಲ್ಲಿ ಫ್ರೀ ಓಡಾಡ್ತಿದ್ದಾರಾ ನಿಮ್ಮ ಹೆಣ್ಮಕ್ಳು?
ಇಲ್ಲ ಸರ್, ಇಲ್ಲ
ಯಾವುದು ಗ್ಯಾರಂಟಿಗಳು ಸಿಕ್ಕಿಲ್ಲ ನಿಮ್ಗೆ?
ಇಲ್ಲ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.